ಆತ್ಮೀಯರೇ, Education is the power ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯ ಹೃದಯಪೂರ್ವಕ ಸ್ವಾಗತ. ಬನ್ನಿ, ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ. ಇವತ್ತಿನ ಈ ವಿಡಿಯೋದಲ್ಲಿ ವಿಶೇಷವಾಗಿ ವಿಶ್ವಸಂಸ್ಥೆಯಲ್ಲಿ ಆಶ್ರಯ ನೀಡಿರ್ತಕ್ಕಂಥ, ಆಶ್ರಯದಲ್ಲಿ ಇರ್ತಕ್ಕಂಥ ಸಂಘ ಸಂಸ್ಥೆಗಳನ್ನು ನೋಡೋಣ ಮತ್ತು ಕೆಲವು ಇಂಪಾರ್ಟೆಂಟ್ ಪ್ರಶ್ನೆಗಳನ್ನು ನೋಡೋಣ. ಹಾಗಾದರೆ ಮೊದಲನೇ ಪ್ರಶ್ನೆ, ಖೇಡಾ ಸತ್ಯಾಗ್ರಹ ಮಹಾತ್ಮ ಗಾಂಧೀಜಿ, ಚಂಪಾರಣ್ಯ ಸತ್ಯಾಗ್ರಹ ಮಹಾತ್ಮ ಗಾಂಧೀಜಿ, ಖಿಲಾಫತ್ ಚಳುವಳಿ ಮೊಹಮ್ಮದ್ ಅಲಿ ಮತ್ತು ಶೌಕತ್ ಅಲಿ, ಕ್ವಿಟ್ ಇಂಡಿಯಾ ಚಳುವಳಿ ಮಹಾತ್ಮ ಗಾಂಧೀಜಿ, ಸವಿನಯ ಕಾನೂನುಭಂಗ ಚಳುವಳಿ ಮಹಾತ್ಮ ಗಾಂಧೀಜಿ. ಇತಿಹಾಸದಲ್ಲಿ ಈ ಒಂದು ಚಳುವಳಿಗಳು ಪ್ರಮುಖ ಪಾತ್ರವನ್ನು ವಹಿಸೋದ್ರಿಂದ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಬಹಳ ಬಾರಿ ಕೇಳಿದ್ದುಂಟು. ಹಾಗಾಗಿ ಮತ್ತೆ ನೋಡೋಣ ಬನ್ನಿ. ಚಿಪ್ಕೋ ಚಳುವಳಿ ಸುಂದರ್ಲಾಲ್ ಬಹುಗುಣ್, ನರ್ಮದಾ ಬಚಾವೋ ಆಂದೋಲನ ಚಳುವಳಿ ಮೇಧಾ ಪಾಟ್ಕರ್, ಅಲಿಘರ್ ಸುಧಾರಣಾ ಚಳುವಳಿ ಸರ್ ಸೈಯದ್ ಅಹಮದ್ ಅಲಿ ಖಾನ್, ಆತ್ಮಗೌರವ ಚಳುವಳಿ ಇ.ವಿ. ರಾಮಸ್ವಾಮಿ, ವೈಕಂ ಸತ್ಯಾಗ್ರಹ ಶ್ರೀ ನಾರಾಯಣಗುರು. ಹಾಗೆ ಮತ್ತೆ ಕೆಲವು ಪ್ರಶ್ನೆಗಳನ್ನು ನೋಡೋಣ. ಯುವ ಬಂಗಾಳಿ ಚಳುವಳಿ ಹೆನ್ರಿ ವಿವಿಯನ್ ಡೆರಾಜಿಯೋ, ಶುದ್ಧಿ ಚಳುವಳಿ ದಯಾನಂದ ಸರಸ್ವತಿಯವರು, ಮಹದ್ ಮತ್ತು ಕಲಾರಾಮ್ ಚಳುವಳಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು, ಮದ್ಯಪಾನ ವಿರೋಧಿ ಚಳುವಳಿ ಕುಸುಮಾ ಸೊರಬ್ ಅವರು, ಕೈಗಾ ವಿರೋಧಿ ಚಳುವಳಿ ಡಾಕ್ಟರ್ ಶಿವರಾಮ್ ಕಾರಂತ್, ಚಿಪ್ಕೋ ಚಳುವಳಿ ಸುಂದರ್ಲಾಲ್ ಬಹುಗುಣ್ ಮತ್ತು ಚಂಡಿ ಪ್ರಸಾದ್ ಭಟ್ ಇವರ ಒಂದು ನೇತೃತ್ವದಲ್ಲಿ ಚಳುವಳಿ ನಡೆಯಿತು ಅಂತಕ್ಕಂಥದ್ದು. ಈಗ ವಿಶ್ವಸಂಸ್ಥೆಯ ಆಶ್ರಯದಲ್ಲಿ ಬರ್ತಕ್ಕಂಥ ಸಂಘ ಸಂಸ್ಥೆಗಳನ್ನು ನೋಡೋಣ. FAO, Food and Agricultural Organisation, ಅಂದರೆ ವಿಶ್ವ ಆಹಾರ ಮತ್ತು ಕೃಷಿ ಸಂಸ್ಥೆ. WHO, World Health Organisation, ವಿಶ್ವ ಆರೋಗ್ಯ ಸಂಸ್ಥೆ. ಯುನೆಸ್ಕೋ, ವಿಶ್ವಸಂಸ್ಥೆಯ ಶೈಕ್ಷಣಿಕ ಮತ್ತು ವೈಜ್ಞಾನಿಕ ಮತ್ತು ಸಾಂಸ್ಕೃತಿಕ ಸಂಸ್ಥೆ. United Nations Educational, Scientific and Cultural Organisation. ಈ ರೀತಿ ಇವುಗಳ ಒಂದು ವಿಸ್ತೃತ ರೂಪ ಕೇಳಬಹುದು. ಮತ್ತೆ ಪ್ರಶ್ನೆ ನೋಡೋಣ. UNICEF, United Nations International Children's Emergency Fund, 1946ರಲ್ಲಿ ಸ್ಥಾಪನೆ ಆಯಿತು. ವಿಶ್ವಸಂಸ್ಥೆಯ ಅಂತಾರಾಷ್ಟ್ರೀಯ ಮಕ್ಕಳ ತುರ್ತು ನಿಧಿ. IMF, International Monetary Fund, ಅಂತಾರಾಷ್ಟ್ರೀಯ ಹಣಕಾಸು ನಿಧಿ. WTO, World Trade Organisation, ಇದು ವಿಶ್ವ ವ್ಯಾಪಾರ ಸಂಘಟನೆ, 1948 ಜನವರಿ 1ರಂದು ಸ್ಥಾಪಿತವಾಯಿತು. ಮತ್ತೆ ನೋಡೋಣ ಕೆಲವು ಪ್ರಶ್ನೆಗಳನ್ನು. IBRD, International Bank of Reconstruction and Development, ಅಂತಾರಾಷ್ಟ್ರೀಯ ಪುನರ್ನಿರ್ಮಾಣ ಮತ್ತು ಅಭಿವೃದ್ಧಿ bank. ILO, International Labour Organisation, ಅಂತಾರಾಷ್ಟ್ರೀಯ ಕಾರ್ಮಿಕ ಸಂಘ. IFC, International Finance Corporation. Thank you.